ಇವ ಯಾಕನವ ನನಗಂತರೂ ಒಂಥರಾನ ಸಮಾಧಾನನ ಆಗವಲ್ದ, ತಲೆ ತಿರುಗಂಗ್ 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 ಅನ್ಸಾಕತ್ತೈತಿ. ಅತ್ತಿ ತಲೆ ತಿರುಗ್ದಂಗೆ ತಿರುಗ್ದಂಗೆ ಅನಿಸ್ತೈತಿ ಅಂದ್ರೆ ವಯಸ್ಸಾದಂಗ ಆದಂಗು ಏನಾರ ಹೆಚ್ಚು ಕಮ್ಮಿ ಆಗಿರ್ಬೇಕತ್ತಿ. ನಾ ಹೇಳೋದಾದ್ರೆ ಯಾಕೆ ನೀನು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತೀರಿ? ಏನ ಒಂದ್ಸಲ ಹೋಗಿ ತೋರಿಸ್ಕೊಂಬರ್ರಿ ಅತ್ತಿ. ಅಯ್ಯ ಕರ್ಮದ ಅದೇ ಏನಾಗೈತೆ ಯವ್ವ ನನಗೆ? ಆ ಏನಾಗೈತೆ ಏನವ ಹಂಗಾರ? ಅಲ್ಲತ್ತಿ ಒಂದ್ಸಲ ಹೋಗಿ ದವಾಖಾನೆ ತೋರಿಸ್ಕೊಂಬರೋದು ಒಳ್ಳೇದನ ಅಂತ ನೋಡಿ ನಾನು. ಹಂಗ ಏನೋ ಆಗೈತವ ಹಂಗಾರ, ಹೋಗ್ಯಾರ ಬರ್ಬೇಕಾಗ್ಯದ ದವಾಖಾನಿಗೆ ಒಂಚೂರು ಹಂಗಾರ. ಆ ಇದು ಏನದ ಆ ತತ್ವದರ್ಶಿಗೆ ಹೋಗ್ಬಿಡ್ಲೇನ? ಬ್ಯಾಡತ್ತಿ, ಕೆ ಎಮ್ ಸಿಗೆ ಹೋಗ್ಬಿಡ್ರಿ. ಕೆ ಎಮ್ ಸಿಗೆ ಹೋಗಿ ತೋರಿಸ್ಕೊಂಡು ಬಂದ್ಬಿಡ್ರಿ. ಅಲ್ಲೇ ಕೆ ಎಮ್ ಸಿಯಾಗ ಚಲೋನು ನೋಡ್ತಾರತ್ತಿ, ಎಲ್ಲ ಚೆಕ್ಕು ಮಾಡ್ತಾರ. ಕೆ ಎಮ್ ಸಿಗೆ ಹೋರಿ, ಸುಮ್ಮನೆ ತತ್ವದರ್ಶಕ ಜಗ್ಗ ರೊಕ್ಕ ಎದಕ್ಕ ಪರಿ ರೊಕ್ಕ ಬಡಿತೀರಲ್ಲೇ, ಹೌದಿಲ್ಲ? ಕೆ ಎಮ್ ಸಿಗೆ ಹೋಗಿ ತೋರಿಸ್ಕೊರಿ. ಹಂಗ ಅತ್ತಿ ಮಾವನ್ನು ಕರ್ಕೊಂಡು ಹೋಗ್ಬಿಡ ಅಂತೆ ನಾನು. ಹೌದಾ, ಹಂಗ ಮಾಡ್ತೇನೆ ತಡಿ.
ಆತನ
ಆ ಕಟ್ಟಿಟ್ಟೇನ್ರಿ, ಯಾಳೆ ಬಾಗ್ಲಕ್ಕೆ ಕಟ್ಟಿಟ್ಟೆ.
ಏನಾತ್ ಬೇ, ಯಾಕ ಮಕ ಸಣ್ಣದಾಗೈತಲ್ಲ?
ಸಣ್ಣದ ದೊಡ್ಡದ ಯಪ್ಪ, ಯಾಕ ಏನೈತಿತ್ತಾಗ ತಲಿ ಕೆಟ್ಟ ತಿರ್ಗಾಕತ್ತಿ ಬಿಟ್ಟತ್ಲ. ಒಂಥರ ಕುಂತ ನಿಂತಂತ್ರ ಈ ಕುಂತಿರ್ತೇನೆ ನೋಡಿ, ಹಿಂಗ ಗಬಕ್ನ ಹೇಳ್ತೇನಲ್ಲ, ಕಣ್ಣು ಕತ್ಲು ಗುಡಿಸ್ತತಿ, ಒಂಥರ ಸಮಾಧಾನನ ಆಗಂಗಿಲ್ಲ. ಅದಕ್ಕೆ ಏನಾಗೈತೆ ಏನಪ್ಪ, ಒಂಚೂರು ಹೋಗಿ ತೋರಿಸ್ಕೊಂಡಾರ ಬರೋಣ ಅಂತ. ಇಲ್ಲಾಂದ್ರೆ ಈ ಟಿವ್ಯಾಗೆಲ್ಲ ಒಂದೊಂದ್ಸಲ ಹೇಳ್ತಿರ್ತಾರಲ್ಲ ಈ ಪಿಕ್ಚರ್ನಾಗ ಅದು ತಲೆ ತಿರ್ಗ್ದಂಗ ಆಗತ್ಲೆ, ಬ್ರೈನ್ ಟ್ಯೂಮರ್ ಅಂತ ಅದಂತ ಇದಂತ ಸುಡ್ಗಾಡ್ ಸೊಂಟಿಕೊಂಬ ಒಂಥರ ಹೆದ್ರಿಕ್ ಬರ್ತದ ಬಿಡಯಪ್ಪ. ದೇವ್ರು ತಗೊಳಕ್ ತಗೊಂತ ನಾನು ಎಟ್ಟಗರ ತಗೊಳಲ್ಲ, ಇಂಥವೇನಾರ ಮಾಡಿ ತಗೊಂಡ್ರೆ ಭಾರಿ ತ್ರಾಸ ಆಕತಿ. ಆ ತಾತಿ ಎದಕ್ಕೆ ಇವೆಲ್ಲ ವಿಚಾರ ಮಾಡ್ತಿ ಬಿಡು. ಹಂಗ ಅವು ಒಂದ್ ತಿಳಿ ಅಂದ್ರೆ ಹದಿನಾರು ತಿಳಿತಾವ ತಲೆ ಆಗತ್ತಾಗ. ಅದಕ್ಕೆ ಕೆ ಎಮ್ ಸಿಗೆ ಹೋಗ್ಯಾರ ಬರ್ತೇನಲ್ಲ ನಿಮ್ಮ ಅಪ್ಪನ ಕರ್ಕೊಂಡು. ಈಗ ಇಲ್ಲಿಂದ ಸೀದಾ ಹೋಗಿ ಬಸ್ ಸ್ಟ್ಯಾಂಡಿಗೆ ಇಳ್ಬೇಕನ? ಇಳಿದು ಕೆ ಎಮ್ ಸಿ ಬಸ್ ಹತ್ಬೇಕನ?
ಅಯ್ಯ, ಕೆ ಎಮ್ ಸಿ ಬಸ್ ಎದಕ್ಕೆ ಹತ್ತಿವೆ? ಮಾವು ಕೂತಿಲ್ಲ ಹೊರಗೆ, ಮಾವುಗ ಹೇಳು ಕಾರ್ನ ಕರ್ಕೊಂಡು ಕರ್ಕೊಂಡ್ ಬರ್ತಾನ.
ಯಾ ಬಿಡ್ಲ, ಗಾಡಿಗೆ ಪೆಟ್ರೋಲ್ ಏನು ಸ್ವಲ್ಪ ಬೇಕನ? ಪೆಟ್ರೋಲ್ ಹಾಕಿಸ್ಬೇಕ ಬೇಡ ಪಾಪ ಅವ ಅಂದ್ರೆ ಎಲ್ಲಿಂದ ತರ್ಬೇಕು?
ಅಯ್ಯೋ ಯವ್ವ, ಪೆಟ್ರೋಲಿಗೆ ಎಷ್ಟು ಓದಿತ್ತು? ಒಂದು ಐದುನೂರು ರೂಪಾಯಿ ಹೋಗತ್ತನ? ಹ್ಞೂ ಇರಲಿ, ನಾ ಕೊಡ್ತೇನಂತ. ಐದುನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ತೇನೆ ಕಾರಿಗೆ. ಹೋಗಿ ಬರ್ರಿ ಗಂಡ ಇಂತ ಇಬ್ರು ಆರಾಮಾಗಿ. ಇಲ್ಲಿಂದ ಬಸ್ ಹತ್ತಿ ಬಸ್ ಸ್ಟ್ಯಾಂಡಿಗೆ ಇಳೋದು, ಬಸ್ ಸ್ಟ್ಯಾಂಡಿಂದ ಮತ್ತೊಂದು ಕಡೆ ಹತ್ತಿ ಅಲ್ಲಿ ಇಳೋದು ಇಲ್ಲಿ ಇಳೋದು, ಯಾಕೆ ಇಪ್ಪತ್ತು ಬಸ್ ಬದ್ಲಿ ಮಾಡ್ತಿ? ಆರಾಮಾಗಿ ಹೋಗಿ ಬರ್ರಿ. ವಯಸ್ಸಾದ ಕಾಲಕ್ಕೆ ತಂದೆ ತಾಯಿಗೆ ಒಂದು ಮಕ್ಕಳು ಇಷ್ಟೊಂದು ಆರಾಮ್ ಕೊಟ್ಟಿಲ್ಲ ಅಂದ್ರೆ ಎದಕ್ಕೆ ಇರ್ಬೇಕು? ಹಾಂ, ನೀ ಸುಮ್ಮನಿರು, ಏನಾಗಲ್ಲ.
ಹಂಗಂತೀಯ? ಸರಿ ಹಂಗಾರೆ ಹಂಗಾರೆ ಒಂಚೂರು ಹೇಳ ನಿಮ್ಮಪ್ಪಗ. ನಾ ಕರೆದ್ರ ಬರೋದಲ್ಲ ನಿಮ್ಮಪ್ಪ, ಇಲ್ಲದ ನಾಟಕ. ಒಂಚೂರು ನೀನೇ ಹೇಳು, ಹೋಗಿ ಬರ್ರಿಪ್ಪ ಅಂತೇಳಿ.
ನೀನು ನಿನಗಂತ ಹೇಳ್ಬಿ ಅಂದ್ರೆ ಬರ್ತಾನಪ್ಪ, ಅವಂಗಂತ ಹೇಳ್ಬೇಡ, ಬರೋದಿಲ್ಲ. ಅದಕ್ಕೆ ನಿನಗಂತ ಹೇಳಿ ಅಪ್ಪನ್ನು ಕರ್ಕೊಂಡೋಗಿ ಅಲ್ಲಿ ಒಂದು ಚೆಕಪ್ ಮಾಡಿಸೇ ಬಿಡು. ಯಾಕೆ ಸುಮ್ಮನೆ ನಿನಗಾಗಕತ್ತಂದ್ರೆ ಮತ್ತೆ ಅವಂಗೂ ಆಗುದದು, ವಯಸ್ಸಾದಂಗೆ ಆದಂಗೂ ಏನು ಕೂಡಿ ಬರಲ್ಲ ಆರೋಗ್ಯ. ಒಂದ್ಸಲ ತೋರಿಸ್ಕೊಂಡೇ ಬಿಡ್ರಿ.
ಹಾ ಹಂಗ ಮಾಡ್ತೇನೆ ತಗೋ. ಹ್ಞೂ ಯಾರದಿರಿ ಮನ್ಯಾಗ?
ಯಾರು ನೀವು?
ಮೊದಲು ನೀವು ಹೇಳ್ರಿ, ನೀವಾನ? ಇದು ಏನದು ಏನಪ್ಪ ಇವ್ ನಿಮ್ಮ ಹೆಸರು ನನಗೆ ಗೊತ್ತಿಲ್ಲ, ಹೋಗ್ಲಿ. ಈಕಿ ನಿಮ್ಮ ಮಗಳ ಹೆಸರು ಹೇಳ್ತೇನೆ ಕೇಳ್ರಿ. ಪ್ರೀತಿ. ಹಾಂ, ಪ್ರೀತಿಯರ ಅಪ್ಪ ನೀವನ್ರಿ?
ಓ ಹಾಂ, ಹೌದ್ರಿ, ಹೌದು
ಅದೇ ಓಡೋಗಿ ಮದುವೆ ಮಾಡ್ಕೊಂಡಳಲ್ಲ ಆಕಿನ ಹೌದಿಲ್ರಿ?
ಹೌದ್ರಿ. ಏನಾತೀಗ?
ಹ್ಞೂ ನಾನು ಯಾರಂತ ಪಾಪ ನಿಮ್ಗೆ ಹೆಂಗೆ ಗೊತ್ತಿರ್ತತೆ ಹೇಳ್ರಿ. ಅಲ್ಲ ಬೀಗ್ರು ಬೀಗ್ರು ಭೇಟಿಯಾಗಿದ್ರೆ ಗೊತ್ತಿರ್ತತನ, ನಿಮ್ಮ ಹೆಂಡತಿಗೂ ಗೊತ್ತಿದ್ದಿಲ್ಲ ಬಿಡ್ರಿ. ಅಲ್ಲಿ ಬಂದ್ಮೇಲೆ, ಅಲ್ಲ ನನಗೆ ಗೊತ್ತಿದ್ದಿಲ್ಲ, ಅಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದೆ, ಅದಕ್ಕೆ ಕೇಳಾತೀನಿ. ನಿಮ್ಮ ಮಗಳಿಗೆ ಇದಾನ ಬುದ್ಧಿ ಹೇಳ್ಕೊಟ್ಟಿರೋದು ನೀವು ಹಂಗಾರ?
ಈ ನಾ ನೀವು ನಮ್ಮ ಬೀಗ್ರ? ಆ, ಬರ್ರಿ ಬರ್ರಿ, ಯಾಕಾರ ಕುಂದ್ರ ಬರ್ರಿ, ಒಳಗೆ ಬರ್ರಿ. ಯಾಕೆ ಅಲ್ಲಿ ನಿಂತು ಹಂಗ್ಯಾಕೆ ಮಾತಾಡಕತ್ತೀರಿ? ಒಳಗೆ ಬರ್ರಿ.
ಒಳಗ್ ಬರಾಕ್ ಏನೈತ್ರಿ? ಒಳಗ್ ಬರಾಕ್ ಏನೈತಿ? ಕರೀರಿಲ್ಲ, ನಿಮ್ಮ ಮನ್ಯಾಗ ಯಾರಾದ್ರ ಕರೀರಿ ಅವ್ರ ಹೊರಗ. ಯಾರು? ಓ ನೀವಾ? ಬರ್ರಿ ಬರ್ರಿ. ಅಲ್ಲ, ನಿಮ್ಮ ಮಗಳು ಗಣಸರ್ ಸರಿ ಸಮ ಕುತ್ಕೊಂಡು ಕುಡಿತಾಳಲ್ಲ, ಇದನ್ನ ನಂಗಾರ ಹೇಳ್ಕೊಟ್ಟಿರೋದು ನೀವು? ಹ್ಮ್ ಏನೋ ನನ್ನ ಮಗಳು ಕುಡಿತಾಳ? ಸುಮ್ ಸುಮ್ಮನೆ ಏನೇನಾರ ಹೇಳಕ್ ಹೋಗ್ಬೇಡ್ರಿಪ್ಪ. ನನ್ನ ಮಗಳು ಹಂಗೆಲ್ಲ ಕುಡಿಯಲ್ಲಕ್ಕಿ. ಹ್ಮ್ ಇಲ್ಲೋಡ, ಇಂಥವ್ ನನ್ನ ಅಂತೇಳಿ ಹೇಳ್ಬೇಡ್ರಿ. ನಿಮ್ಮ ಮಗಳು ಕುಡಿತಾಳ ಅಂತ ನಿಮಗೂ ಗೊತ್ತೈತಿ, ನಿಮಗೂ ಗೊತ್ತೈತಿ. ಅಪ್ಪ ಅವ್ವ ಆಗಿ ಆಕಿ ಕುಡಿಯಾಕ ಬಿಟ್ಟಿರ್ ನೀವು. ತಂದೆ ತಾಯಿಯಾಗಿ ನೀವು ಅದಕ್ಕೆ ಬಿಟ್ಕೊಂಡು ಕಾಸ್ಲೆ ನನ್ನ ಮಗಗ ನಿಮ್ಮ ಮಗಳನ್ನ ಜೋಡ್ ಮಾಡಿರಲ್ಲ ನೀವು. ಹಾ ನೋಡ್ರಿ, ಈ ಬಾಯ್ ಮಾಡಬೇಡ್ರಿ, ಮರ್ಯಾದೆ ಹೋಕತ್ ನಮ್ದು. ಓಹೋ, ಮರ್ಯಾದೆ ಹೋಕತಿ. ಅಲ್ಲಿ ನನ್ನ ಮನ್ಯಾಗ ಆಕಿ ಮಾಡ್ತಾ ಇರೋ ಕೆಲ್ಸಕ್ಕೆ ನನಗೆ ಬೇಜಾರಾಗುದಿಲ್ಲನ? ಅಲ್ಲ ತಡಿ, ನಾನು ನಿಮಗೆ ಕೇಳ್ತೀನಿ, ಮಕ್ಕಳು ಮರಿ ಹೆಂಗಕ್ಕವ್ರಿ ಹಿಂಗೆ ಮಾಡಿದ್ರೆ? ಆ ಏನಂತ ತಿಳ್ಕೊಂಬಿಟ್ಟಿರಿ ನೀವು? ಹೆಣ್ಮಕ್ಳು ಮಾಡೋದು ಇದು ಚಲೋನ? ನಾಳೆ ಅಕಸ್ಮಾತ್ ಒಂದು ಆತ ಅನ್ಕೋರಿ, ಆ ಹುಟ್ಟಿದ ಮಕ್ಳು ಏನು ಕಲಿತಾವು ಇವ್ರು ಮಾಡೋ ಆಟಕ್ಕೆ? ಥೋ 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 ಥೋ, ಇದು ಯಾಕೋ ಸರಿ ಇಲ್ಲ, ಸರಿ ಇಲ್ಲ ಇದು. ನಿಮ್ಮ ಮಗಳಿಗೆ ಒಂಚೂರು ಬುದ್ಧಿ ಹೇಳ್ರಿ, ಅದು ಹಂಗಲ್ಲ ಹಿಂಗೆ ಸರಿಯಲ್ಲ ಅನ್ನೋದು ಸ್ವಲ್ಪ ತಿಳಿಸ್ಕೊಡ್ರಿ. ಏನ ಯಾವಾಗಲೂ ಹೆಣ್ಮಕ್ಳು ಹಿಂಗೆ ಹಾದಿ ತಪ್ಪಬಾರ್ದು, ಅದನ್ನೇ ಹೇಳೋದು ನಾನು ನಿಮ್ಗೆ. ಒಟ್ಟ ಈ ರೀತಿ ಹಾದಿ ತಪ್ಪಬಾರ್ದು ಹೆಣ್ಮಕ್ಳು. ನೀವು ತಂದೆ ತಾಯಿ ಅದರ ಬುದ್ಧಿ ಕಲಿಸ್ಬೇಕು. ಅದನ್ನ ಬಿಟ್ಟು ಏನ ಇಲ್ಲಿ ತವ್ರ ಮನೆ ಮಾಡ್ತಿದ್ಲ ಅಂತೇಳಿ ಗಂಡನ ಮನೆಗೂ ಕರ್ಕೊಂಡು ಹೋದ್ಮೇಲೆ ಆಗ ಅಲ್ಲಿ ಗಂಡನ ಮನೆಯಾಗೂ ಗಂಡನ್ ಸೇರ್ಸ್ಕೊಂಡು ಕುಡಿತಾಳ ಅಂದ್ರೆ ಈಕಿನ ಎಟ್ಟು ಬೂಟ್ಲೆ ಹೊಡೆಯಕ್ಕಿಲ್ಲ ಅಂತೀನಿ ನಾನು. ಆ ನೀವೇ ವಿಚಾರ ಮಾಡ್ರಿ, ಇವತ್ತು ಅವನ ಜೊತೆ ಸೇರ್ಸ್ಕೊಂಡು ಈಕಿ ಕುಡಿತಾ ಇದಾಳ, ನಾಳೆ ಅವನ್ಗ ಕುಡಿಬೇಕು ಅನಸ್ತತಿ. ಅವಾಗ ಈಕಿನ ಬಿಟ್ಕೊಟ್ಟೋಗಿ ತಾನೋ ಒಬ್ಬನ ಕುಡಿಯಕ್ಕೆ ಚಾಲು ಮಾಡ್ತಾನ. ಅವಾಗ ಏನ್ ಮಾಡ್ತೀರಿ? ಆ ಅವಾಗ ಏನ್ ಮಾಡ್ತೀರಿ ಅಂತ ಅವಾಗ ನಾನು ಏನು ಮಾಡೋಕ್ಕಾಗಲ್ಲ. ಈಕಿನ ಕಲ್ಸಿರ್ತಾಳಲ್ಲ ಮುಂದಿರ್ತ ಮತ್ತೆ. ಹಾ ಮುಗೀತು ಅಷ್ಟೇ, ಅದೇ ಅನ್ಭವಿಸುವ ಅಂತ ಅನ್ನೋದಷ್ಟೇ. ನೋಡ್ರಿ, ಮೊದಲೇ ನಾನೇ ನನ್ನ ಮಗ ಸುದ್ದ ಅಂತ ಹೇಳಂಗಿಲ್ಲ. ಆಮೇಲೆ ಅವನಾಗೆ ಮಾಡಾಕತ್ತ, ಆಮೇಲೆ ಅಯ್ಯೋ ಏನು ಮಾಡೋದು ಅಂತೇಳಿ ಏನ ಏನಾರ ಅನ್ನಕತ್ರ ಅದಕ್ಕೆ ನಾ ಹೊಣಿ ಅಲ್ಲ. ಮತ್ತೆ ಈಗ ಹೇಳಾಕತ್ತೀನಿ, ಆಮೇಲೆ ನನ್ನ ಮಗನ್ನೂ ಅರ್ಧ ಹಾಳು ಮಾಡಿರ್ತಾಳ ಅಲ್ಲಿಕ್ಕೆ ಅಂತ. ನನ್ನ ಮಗ ಇವತ್ತಿನವರೆಗೆ ನನ್ನ ಎದುರಿಗೆ ಯಾವತ್ತು ಆ ಕುಡಿಯೋದು ಪಡಿಯೋದು ಎಲ್ಲ ನಮಗೆ ಗೊತ್ತಿದ್ದಿಲ್ಲ ಬಿಡ್ರಿ. ನಮ್ಮ ಮಗ ಎಲ್ಲ ಯಾವಾಗಾರ ದೋಸ್ತರ ಜೊತೆ ಸೇರ್ಕೊಂಡು ಎಲ್ಲೇ ಬೆಂಗಳೂರ ಪಂಗಳೂರ ಮಾಡಿದ್ದಾನ ಆದಿತ್ಯನ. ಆದ್ರೆ ಯಾವತ್ತು ನನ್ನ ಎದುರಿಗೆ ಅವ ಯಾವತ್ತೂ ಹಂಗೆ ಮಾಡಿದ್ದಿಲ್ಲ. ಅವ್ರ ಅಪ್ಪ ಅಂದ್ರೆ ಒಂದು ಹೆದರಿಕಿತ್ತು. ಈಗ ಏನಿಲ್ಲ, ಕುಡಿದು ನಿನ್ನೆ ಮಗಳು ಮತ್ತು ಯಾರು ನಿಮ್ಮ ಮಗಳು ನನ್ನ ಮಗ ಇಬ್ಬರು ಕೂಡ ಬಾಯ್ ಮಾಡಾಕತ್ತಾರ ನನ್ನೆದುರಿಗೆ. ಅದು ನನ್ನೆದುರಿಗೆ ಏನ್ ಮಾಡ್ತೀರಿ? ನಿಮ್ಮ ಮಗಳು ಮಾಡ ಆಟ ಇಂತಾವ್ ಇರ್ತಾವ, ಹೆದರಿಕೆ ಏನು ಉಳಿತೈತಿ ಅಂತ ಕೇಳ್ತೇನೆ ನಾನು ನಿಮ್ಗೆ. ನನ್ನ ಮಗ ಯಾವತ್ತು ನಮ್ಮ ಎದುರಿಗೆ ಇಂಥವು ಮಾಡಿದ್ದಿಲ್ರಿ. ನಿಮ್ಮ ಮಗಳಿಗೆ ಬೇಡ ಅಂತ ಹೇಳಿದ್ರು ಬಂದು ಮದುವೆ ಮಾಡ್ಕೊಂಡ್ಲು, ಮದುವೆ ಮಾಡ್ಕೊಂಡ್ಲ, ಆತ ಮುಗೀತ. ಆ ರೀತಿ ಓಡ್ ಬಂದ್ ಮಾಡ್ಕೊಂಡಕ್ಕೆ ನೀವು ಪುಟಕ್ನ ಮನೆ ಒಳಗೆ ಹೋಗಿಸ್ಕೊಂಡ್ರಿ. ಏನ್ ನೀವು ತಾಯಿ ಮಕ್ಕಳು ಮೊದ್ಲ ಏನ ಪಿಲಾನ್ ಮಾಡಿದ್ರೆ ಏನ ದೇವರಿಗೆ ಗೊತ್ತು, ಹಂಗೆ ಮಾಡಿದ್ರೆ ಆ ದೇವರೇ ನೋಡ್ಕೊಳ್ಳಿ ನಿಮ್ಮನ್ನ, ಆ ದೇವರೇ ನೋಡ್ಕೊಳ್ಳಿ. ನೋಡ್ರಿ ನೋಡ್ರಿ, ಸ್ವಲ್ಪ ಸಮಾಧಾನ ಆಗಿರ್ರಿ, ಸ್ವಲ್ಪ ಸಮಾಧಾನ ಆಗಿರ್ರಿ. ಯಾಕೆ ಹಿಂಗೆ ಮಾತಾಡ್ತೀರಿ? ನಿಮ್ಗೆ ಬೇಜಾರಾಗೈತಿ, ನಮ್ಗೆ ಅರ್ಥ ಆಕತಿ. ನನ್ನ ಮಗಳಿಗೆ ನಾ ತಿಳಿಸಿ ಹೇಳ್ತೇನೆ ತಗೋರಿ. ಹೌದು, ನೀವು ಹೇಳೋದು ಬರಬರಿನೇ. ಮಕ್ಳು ಮರಿ ಹೆಂಗಕ್ಕವ ಹೇಳ್ರಿ ಹಿಂಗೆ ಮಾಡಿದ್ರೆ?
ಇಷ್ಟು ದಿನ ಏನೋ ಆತು ಹೋತು, ಇನ್ನು ಮುಂದರೆ ಇವನ್ನೆಲ್ಲ ಬಿಟ್ಟು ಬಿಡು ಅಂತ ಹೇಳ್ಬೇಕಾಗಿತ್ತು. ಹೌದು, ನಾವು ಹೇಳಿಲ್ಲ, ಅದು ನಮ್ಮದೇ ತಪ್ಪಾಗೈತಿ. ಆಯ್ತು ರೀ, ನಾ ಹೇಳ್ತೇನೆ, ತಿಳಿಸಿ ಹೇಳ್ತೇನೆ, ಇನ್ನು ಮುಂದೆ ಇಂಥವು ಮಾಡಬೇಡ ಅಂತೇಳಿ ಹೇಳ್ಬೇಕ್ರಿ, ಹೇಳಲೇಬೇಕು. ಇವತ್ತು ನಿಮ್ಮ ಮನೆ ಹುಡ್ಕೊಂಡು ಇಲ್ಲಿ ಮಟ್ಟ ಆಕಿ ಕಡೆ ಹೆಂಗೆ ತಿಳ್ಕೊಂಡು ಇಲ್ಲಿಗೆ ಬರ್ಬೇಕಾದ್ರೆ ಹರಸಾಹಸ ಆಗೈತಿ ಗೊತ್ತಾ? ಅಯ್ಯೋ ದೇವ್ರೆ, ನನಗೆ ನಿಮ್ಮ ಮನೆ ತೋರಿಸಿದ್ರೆ ಮಾಡಿದ್ರಿ ನೀವು. ಊರಾಗ ಈಗಾಗಲೇ ನಮ್ಮ ಮರ್ಯಾದೆ ಹೋಗೈತೆ, ಸೊಸಿ ಹಿಂಗೆ ಓಡಿ ಬಂದು ಹೊಕ್ಕೊಂಡ್ಲು ಆತಿ ಬೀಗ್ ತಿಂಗ ಹಂಗ ಹಿಂಗ ಅಂತೇಳಿ ಇನ್ನೊಟ್ಟು ಇದ್ದಿದ್ದನ್ನು ತೆಗಿಬೇಡ್ರಿ. ಆತಾತವ್ರಿ ಆತ, ಈಗ ನೀವು ಕುಂದ್ರಿ, ಹ್ಮ್ ಬರ್ಲಿ, ಹೇಳ್ತೇನೆ ನಾನು ಆಕಿಗೆ, ಹಿಂಗೆ ಮಾಡಬೇಡವಾ ಬಿಟ್ಬಿಡಿ ಇದನ್ನೆಲ್ಲ ಅಂತೇಳಿ. ಕುಂತು ನಿಮ್ ಕುಟ್ ಮಾತಾಡಕ್ ಬಂದಿಲ್ಲ ನಾನು, ನಾ ಹೊಕ್ಕೇನಿ. ನನ್ನ ಗಂಡಗರ ಇಷ್ಟು ಬೇಜಾರಾತು ಸಿಟ್ಟು ಬಂತು ಅಂದ್ರೆ ಎಂತ ಬುದ್ಧಿ ಕಲ್ಸ್ಯಾರ ಅವರು ಅಂತೇಳಿ ಬಾಯಿಗೆ ಬಂದಂಗೆ ಬೈದಾರ ನೋಡ್ರಿ. ನಾನು ಇಲ್ಲಿ ಮಠ ಹುಡ್ಕೊಂಡು ಹೇಳಕ್ ಬಂದಿದ್ದ ಆ ಕಾರಣಕ್ಕೆ ನನ್ನ ಮಗನ್ನು ಹಾಳು ಮಾಡಕತ್ತಾಳ ನಿಮ್ಮ ಮಗಳು. ಅದ ಅದು ಏನ ಆಫೀಸ್ನ ಟೆನ್ಷನ್ನು, ಕೆಲಸ ಭಾಳ, ನಂಗೆ ಮಕ್ಕೊಂಡ್ರೆ ನಿದ್ದತ್ತಲ್ಲ ಅಂತಂದೇಳಿ ಅವಾಗೊಮ್ಮೆ ಇವಾಗೊಮ್ಮೆ ಮನೆಗೆ ತಂದೆ ಮಾಡ್ತಿದ್ಲು. ನಾವು ಹೋಗ್ಲಿ ಬಿಡು, ಮುಂದೆ ತಿಳ್ಕೊತಾಳ, ಆಮೇಲೆ ಮುಂದೆ ಮಾಡಬೇಡ ಅಂತ ಹೇಳಿದ್ವಿ. ಆದರೆ ಇದು ಯಾಕೋ ಬರ್ಬರ್ತಾ ಇನ್ನೂ ಜಾಸ್ತಿನೇ ಆಗೈತಿ. ಹ್ಞೂ, ನೀವು ಹೇಳೋದು ಬರಬರಿನೇ, ಬರ್ಬರ್ತಾ ಜಾಸ್ತಿನೇ ಆಗೈತಿದು. ಛೇ, ಅವಾಗ ಸುಮ್ಮನಿದ್ರಿ, ಈಗ ಯಾರ್ದಾರ ಕುತ್ತಿಗೆ ಕಟ್ತೀರಿ ಅಷ್ಟೇ, ಮತ್ತೇನು. ಭಾಳ ಎಂತ ಎಂತ ಬುದ್ಧಿ ಕಲ್ಸಿರಿ, ಎಷ್ಟು ಓದಿದ್ರಿ ಏನು ಬಂತೀವು? ನಿಮ್ಮ ಮಗಳಿಗೆ ನೀವು ಸರಿಯಾಗಿ ಹೇಳ್ಬಿಡ್ರಿ, ಇಲ್ಲ ನನ್ನ ಮಗನ ಹೆಂಗೆ ನಾನು ಅದನ್ನ ತಿದ್ದಿ ಬುದ್ಧಿ ಹೇಳ್ಕೊಬೇಕಂತ ನನಗೆ ಗೊತ್ತೈತಿ, ನಾ ಅದನ್ನೇ ಮಾಡ್ತೀನಿ. ನಮ್ಮ ಮನೆಗೆ ಮಕ್ಕಳು ಮೊಮ್ಮಕ್ಕಳು ಮುಖ್ಯ. ಈಕಿ ಈತಿ ಕುಡ್ ಕುಡ್ದು ಅಡ್ಡಾಡಕತ್ಲಂದ್ರೆ ಮಕ್ಕಳು ಮೊಮ್ಮಕ್ಕಳು ಇಲ್ದಂಗೆ ಮುಂದೆ ಜೀವನ ಹೆಂಗೆ ನಮ್ದು? ತಗೋ ಆತ್ರಿ ಅಕ್ಕಾರ, ಬರಲಿ, ನಾ ಇವತ್ತು ಬರ್ತಾಳೆ ಸಂಜೆಗೆ, ಬಂದ್ಲಂದ್ರೆ ನಾ ಹೇಳ್ತೇನೆ ತಗೋರಿ, ಇನ್ನು ಮುಂದೆ ಇದೆಲ್ಲ ಬಿಟ್ಬಿಡುವ ಅಂತೇಳಿ. ಏನು ಮಾಡ್ತೀರಾ ನೋಡ್ರಿ. ಛೇ, ಹಾಳಾದ ದರಿದ್ರ ಫ್ಯಾಮ್ಲಿ ಒಳಗೆ ನನ್ನ ಮಗಗೆ ಅದು ಏನು ಬಂದಿತ್ತ ಏನಾತಾಗ, ಅದು ಏನಂತ ನೋಡಿ ಕಟ್ಕೊಂಡ ಏನೈಕಿನ್ನ. ನಿಮ್ಮ ಮಗಳು ಅಲ್ಲಿ ಹೋಗಿನ ಬಿಟ್ಟೆನವ ಅಂದಿದ್ಲಿಲ್ಲ, ಥ ಅಲ್ಲಿ ಹೋಗಿನ ಅದನ್ನೇ ಮಾಡಾತಾಳ ಏನ. ಇವತ್ತು ನೋಡ್ರಿ ಬಂದು ಯಾ ನಮ್ನಿ ಮಾತಾಡೋದ್ರು ಅಲ್ಲ, ಯಾರಾದರೂ ಮಾತಾಡೋದೆ ಮತ್ತೆ. ಹ್ಞೂ, ಮತ್ತೆ ಹಿಂಗೆ ಸೊಸಿ ಬಂದಾಕಿ ಮಗನ್ನು ಜುಂಡುಗೆ ಸೇರಿಸ್ಕೊಂಡು ಇಂಥವು ಮಾಡ್ತಾಳ ಅಂದ್ರೆ ಯಾರಿಗೆ ಸಿಟ್ಟು ಬರಂಗಿಲ್ಲ. ಥೂ, ಈ ಹುಡುಗಿಗೆ ಏನು ಹೇಳ್ಬೇಕ ಏನಾತಾಗ. ಆ ಅವ್ನು ಕರ್ಕೊಂಡಿತ್ತಾಗ ಬರ್ತೇನವ, ನಾವು ಬೇರೆ ಇಲ್ಲೇ ಇರ್ತೀವಿ ಅಂತಂದ್ಲು. ಈಗ ನೋಡಿದ್ರೆ ಇಂಥವು ಮಾಡ್ತಾಳ. ಎಲ್ಲ ನನ್ನ ಕರ್ಮ. ಅಪ್ಪ, ಹೋಗು ಆರಾಮಾದಂಗೆ ಆಗೈತಿ, ನಾ ಇನ್ನು ಊರಿಗೆ ಹೋಗ್ಕೇನಪ್ಪ.
ಆತವ, ಆಕೆ ಆರಾಮಾಗಿ ತಗೋ, ನಾನು ನೋಡ್ಕೋತೀನಿ ಕಿನ್ನ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಏನ.
ಅಷ್ಟು ಮಾಡಪ್ಪ, ನಾನು ಊರ ಕಡೆ ಹೋಗ್ತೇನೆ. ಯಾಕಂದ್ರೆ ಅಲ್ಲಿ ಅಂಗಡಿ ಏನು ನಡೀತೈತೆ ಏನೋ ಎತ್ತ, ಅತ್ತಿಯವ್ರಿಗೂ ಎಲ್ಲ ಮ ನಿಭಾಯಿಸಕ್ಕೆ ಕಷ್ಟ ಆಕೈತಿ, ಅದಕ್ಕೆ ಹೋಗ್ಬಿಡ್ತೇನೆ. ಅಲ್ಲ ಈಕಿನ ನಿನಗೆ ಫೋನ್ ಮಾಡಿದ್ನ ನಿನ್ನ ಗಂಡ? ಫೋನು ಮಾಡಿಲ್ಲ. ಮತ್ತೆ ನೀನ ಹೊಕ್ಕನಂತ ಕುಣಿತಿಯಲ್ಲ, ನಿನ್ನ ಗಂಡ ಫೋನ್ ಹಚ್ಚಿ ಬಾ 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 ಅಂತ ಚಾಲ್ ಉರ್ದ್ಮೇಲೆ ಹೋಗ್ಬೇಕು. ನೀ ಸ್ವಲ್ಪ ಸುಮ್ಮನೆ ಇರ್ತೀಯ ಯಾವ್ಯಾವ? ಬಾ ಬಾ ಅಂತ ಚಾಲ್ ಉರ್ದ್ಮೇಲೆ ಹೋಗ್ಬೇಕಂತ ಯಾಕೆ? ಎದ್ರ ಸಂಬಂಧ ಬಾ ಬಾ ಅಂತ ಚಾಲ್ ಉರಿಬೇಕವ್ರು? ನನಗೆ ನನ್ನ ಮನೆ ಸಂಸಾರ ಬೇಕಂತ ಗೊತ್ತಿಲ್ಲ, ನಾನು ಹೊಕ್ಕೇನ್ ಬಿಡವ. ಹೋದೆ ಅಂತಂದ್ರ ಎಲ್ಲ ಚಂದಾಗೆ ಇರ್ತೈತಿ, ಎಲ್ಲ ನೆಟ್ಗ ಆಕತಿ. ಈಗ ನಾನು ಹೋಗ್ಲಿಲ್ಲ ಅಂತಂದ್ರ ಮತ್ತೋಟ ಇನ್ನೊಂಚೂರು ಇದು ದೊಡ್ಡದಾಗದದು ಜಗಳ. ನೀ ಅಂದಿದ್ದು ತಪ್ಪೇ ಇತ್ತು ತಗೋ, ಇದ್ರಾಗ ಏನ ನನ್ನ ಗಂಡಂದು ಒಬ್ಬೊಂದೇ ತಪ್ಪಂತ ಏನಿಲ್ಲ, ಅವ್ರಿಗೂ ಬೇಜಾರಾಗಿರ್ಬೋದು ಅಕಸ್ಮಾತ್ ಮಗನ್ ಮುಂದೆ ಹೇಳ್ಯಾರ ಅಷ್ಟೇ. ನೀನ್ ಮಾಡಿದ್ ಸರಿ ಏನಾಗಾರ? ನೀನೇ ಹೇಳಲಿಲ್ಲ ಅಂದಿದ್ರ ಅವ್ರು ಯಾಕ ನಿನ್ ಮೌಯಿ ಮತ್ ಹಿಂಗಂದ್ಲು ಅಂತೇಳಿ ಹೇಳ್ತಿದ್ರು. ಓಹೋ, ಅಂದ್ರೆ ಈಗ ನಿಮ್ಮ ಅತ್ತಿ ಮಾಡಿದ್ ಸರಿ ಏನ? ಹೇಳಂಗಾರ ನೀನ ನೋಡೋಣ. ಹಾ ಸರಿ ಅಂತೇಳಿ ಇಟ್ಕೋ, ಅದಕ್ಕೆ ಏನು ಮಾಡೋಕ್ಕಾಗಲ್ಲವ. ಏನು ನಾನು ಹೋಗ್ಬೇಕು, ಇಲ್ಲೇ ಇರಕ್ಕಾಗಲ್ಲ.
ನಿಂದೊಂದು ಕತೆ ಆತಾಗ ಇಲ್ಲೇ ಇರು, ಇಲ್ಲೇ ಇಲ್ಲಿದ್ದೇನು ಮಾಡ್ಲಿ? ಎಲ್ಲರೂ ತಾಯಿಗಳು ಮಗಳ ಸಂಸಾರ ಚೆನ್ನಾಗಿರ್ಲಿ, ಆ ಕೆತ್ತಾಗಾರ ಒಟ್ಟು ಆರಾಮಾಗಿರ್ಲಿ ಅಂತಾರ. ನೀನ್ ಇನ್ನಿದ್ದಿದ್ದು ಒಂಚೂರು ಆ, ಬೇರೆನೆ ಮಾಡಕ್ ನೋಡ್ತೀಯಲ್ಲವಾ? ಏನ ಬ್ಯಾರ್ ಮಾಡಕ್ ನೋಡ್ತೇನೆ? ನಾನ್ ಯಾಕೆ ಬೇರೆ ಮಾಡ್ಲಿ? ಇಲ್ಲೇ ಇದ್ರೆ ಇನ್ನೂ ಏನ್ ಮಾಡ್ತೀಯ ಗೊತ್ತಿಲ್ಲವ ನೀನು. ಹಾ, ಏನ್ ಮಾಡ್ತೇನೆ ಗೊತ್ತಿಲ್ಲ? ಅಲ್ಲ, ತಾಯಿ ಅನ್ನೋದಿಲ್ಲಲ್ಲ ನಿನ್ ಮನಸ್ನ್ಯಾಗ. ನಾನ್ ನಿನ್ ಸಂಸಾರ ಬ್ಯಾರ್ ಮಾಡಕ್ ನೋಡ್ತೇನೆ? ಹಾ, ಇಲ್ಲವಾ, ಆದ್ರೆ ಈಗ ನೀ ಆರಾಮಾಗಿ ಇಲ್ಲ, ನಾ ಹೊಕ್ಕೇನೆ ಸಾಕು, ನಂಗೆ ಇಲ್ಲಿ ಇರಕ್ ಆಗವಲ್ತು, ನಾನು ಹೊಕ್ಕೇನೆ. ನನಗೆ ಇವ್ರು ನೋಡ್ಬೇಕಷ್ಟೇ. ಅಲ್ಲೇನು ಅತ್ತಿಯರು ಫೋನ್ ಹಚ್ತಿದ್ರು ಅವರು ಅಂಥದ್ದು, ಅವರು ಯಾಕ ಫೋನೇ ಮಾಡಿಲ್ಲ ಗೊತ್ತನ? ಅದನ್ನೇ ತಿಳ್ಕೊ, ಒಂದು ಫೋನ್ ಹಚ್ಚಿಲ್ಲ ಅವ್ರು. ಎಷ್ಟ್ರ ಮಟ್ಟಿಗೆ ನೀನ್ ಮನೆಗೆ ಬರ್ಲಿ ಅನ್ನೋದೈತ್ ನೋಡ ಅವ್ರಿಗೆ, ವಿಚಾರ ಮಾಡಿ ನೀನು. ಹಾ, ಮಗಳು ಬಂದಿರಾಕ್ ರೆಡಿ ಆಗ್ಯಾಳಂತ, ಅದಕ್ಕ ಅದಕ್ಕ ಮಗಳದೇ ಪಿತೂರಿ ಇದೆಲ್ಲ ನಿನಗೆ ಅರ್ಥ ಆಗಲ್ಲ. ಮಗಳು ಬಂದ್ ಇರಾಕ್ ರೆಡಿ ಆದ್ಮೇಲೆ ಮತ್ತೆ ಸೊಸಿ ಹಾಕ್ಬೇಕು ಹೇಳ ನೀನ ನೋಡೋಣ. ಹಂಗೇನಿಲ್ಲವ, ಸ್ವಲ್ಪ ಸುಮ್ಮನೆ ಇರ್ತೀಯ? ನನ್ ಗಂಡ ಫೋನ್ ಮಾಡಿಲ್ಲ, ನೀ ಏನೋ ಒಂದ್ ಮಾಡಿ ಕೈ ಬಿಡ್ತೀಯ ಅಷ್ಟೇ.
ಇಲ್ಲೋಡ, ಬಾಯಿ ಮುಚ್ಕೊಂಡು ಇದ್ದಿ ಚೊಲೋ ಆತ. ಆಕಿ ಊರ್ಗ್ ಹೋಗ್ಬೇಕನ್ನಕತ್ತಾಳ, ಆಕಿ ಗಂಡನ ಕಡೆ ಆಕಿ ಹೋಗ್ಲಿ. ನೀ ಏನ್ ನಡಕ್ ಪಿತೂರಿ ಕಡ್ಡಿ ಅಲ್ಲಾಡ್ಸೋದು? ಬಾಯಿ ಮುಚ್ಕೊಂಡಿರ, ಆಕಿ ಗೊತ್ತಿರ್ತೈತಿ ಆಕಿ ಸಂಸಾರ ಹೆಂಗ್ ಸರಿ ಮಾಡ್ಕೋಬೇಕಂತೇಳಿ.
ಆತು ಹೋಗ್ರಿ, ಅಪ್ಪ ಮಗಳು ದೊಗ್ರಿ ಅಲ್ಲೇ, ಹ್ಮ್ ಮರ್ಯಾದಿಲ್ದಂಗ. ಅಪ್ಪ ಬರ್ತೇನೆ, ಅವ ಹೋ ಬರ್ತೇನೆ. ನಂಗೆ ಆರಾಮಿಲ್ಲ, ಒಂದ್ ಹದಿನೈದು ದಿನ ಇರ್ತಾಳಂತ ಮಾಡಿದ್ದೆ ನಾನು. ನನಗಿನ್ನೂ ಎದ್ದು ಏನಾದ್ರು ಕೆಲಸ ಮಾಡ್ಕೊಳಕ್ ಆಗತ್ತಂತ ಮಾಡಿಯೇನ? ಹಾ, ಎಷ್ಟು ತ್ರಾಸ್ ತ್ರಾಸ ಆಗಕತ್ತದ ಗೊತ್ತನ? ಅಪ್ಪ ನೋಡ್ಕೊಂತೇನೆ ಅಂತ ಹೇಳದ್ ತಗೋ. ಹ್ಮ್ ಹೌದ್ರಿ, ನೋಡ್ಕೊಂತೀರಾ? ನೀವೆಲ್ಲ ನೋಡ್ಕೊಂತೀರಾ ನನ್ನ?
ಓನ್ಲೆ ನೋಡ್ಕೊಳಕ್ ಏನಾಗೈತಿ? ಈ ನಮ್ನಿ ಮಾತಾಡ್ತಿ ಬಾಯಿಗೆ ಬಂದಂಗ. ಆ ಏನಾಗೈತಿ ನಿನಗ ನೋಡ್ಕೊಳಕ್? ಮತ್ತ ಆರಾಮ ಅದಿಯಪ್ಪ? ನನ್ಗೆ ನಿನ್ ನಿನಗ ಭಾಳ ತ್ರಾಸ ಆಗೈತಿ ಅಂತ ಏನು ಅನಸ್ವಲ್ತು. ಯಾಕೋ ಆರಾಮಿದ್ದಂಗೆ ಕಾಣ್ತಾ ಅದಿ, ನೋಡಿದ್ರೆ ಆರಾಮಿಲ್ಲ ಆರಾಮಿಲ್ಲ ಅಂತೀಯಪ್ಪ.
ಆತದ ಏನ್ ನೋಡ್ಕೋತೀರಾ ನೋಡ್ಕೊರಿ, ಹೋಗುವ ಹೋಗ್ ಆರಾಮಾಗಿ ಹೋಗಿ ಆರಾಮಾಗಿರು. ಅಯ್ಯೋ ದೇವ್ರೆ, ಆಯ್ತು, ನಿನ್ ಜೊತೆ ಮಾತಾಡ್ಕೊಂಡು ನಿಲ್ಲಕ್ಕಾಗಲ್ಲ ಹಂಗ. ಅದಕ್ಕೆ ಹೇಳೋದು ಗಂಡು ಮಕ್ಳು ಇರ್ಬೇಕು ಗಂಡು ಮಕ್ಳು ಇರ್ಬೇಕು ಅಂತೇಳಿ. ಇದು ಒಂದು ಹಾಡ್ಕೊಂಡು ಕುಂತೇವಿ, ಮತ್ತೇನೈತಿ? ಇದೇನು ಮಾಡ್ತತಿ, ಇದೇನು ಹೇಳ್ತತಿ, ಇದೇನು ಅಂತತಿ, ಇದೇ ಆಗ್ಬೇಕು, ಮತ್ತೇನಿಲ್ಲ. ಅದೇ ನಮಗೊಂದು ಗಂಡು ಮಕ್ಳು ಇದ್ದಿದ್ರೆ ಅವು ಹಿಂಗೆ ಯಾಕೆ ನಮ್ಗೆ ಅಡ್ಡಿ ಗುಂಟಿ ತಕೊಂಡು ನಿಂದಿರ್ತಿದ್ವು, ಸ್ವಸ್ತ್ಯಾರು ಬಂದು ಸೇವಾ ಮಾಡ್ಕೊಂತ ಆರಾಮಾಗಿರ್ತಿದ್ರು. ಅದೇನು ಮೂಡಿ ಮಾಡ್ಯಾಳೆ ಮತ್ತೆ ಸುಮ್ಮನೆ ಅಂತೆ ನನ್ನ ಮಾಟ ಮಾಡ್ಸಾಳಕ್ಕೆ ಅಂತೇಳಿ. ನನ್ನ ಮಗಳು ನನ್ನ ಮಾತ ಕೇಳಲಾರ್ದಂಗೆ ಮಾಟ ಮಾಡ್ಸಾಳಲ್ಲ, ಮತ್ತೆ ಇದಕ್ಕೆ ಏನು ಹೇಳ್ಬೇಕು ಇದಕ್ಕೆ?
ಅಯ್ಯೋ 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 ದೇವ್ರೇ, ಮಾಟ ಮಾಡ್ಸೋದಂತ ಮಾಟ ಮಾಡ್ಸೋದು. ಅಯ್ಯೋ, ನಿನಗದು ಏನೋ ಆಟ ಆದಂಗೆ ಆಗೈತೆ ಏನಪ್ಪ, ಯಾರಿಗೆ ಗೊತ್ತು. ನಿನ್ ಜೊತೆಗೆ ಮಾತಾಡ್ತೇನಲ್ಲ, ನನಗೆ ನನಗೆ ಬುದ್ಧಿಲ್ಲ. ಮೊದ್ಲು ಒಂದು ಚಪ್ಪಲ್ ತೊಗೊಂಡು ನಾ ಹೊಡ್ಕೋಬೇಕು, ಆಮೇಲೆ ನಿನ್ ಹೊಡಿಬೇಕು, ಮತ್ತೇನಿಲ್ಲ. ನಿನ್ನವನು ಯಾ ನಕ್ಷತ್ರದಾಗ ಹುಟ್ಟಿಯ ಏನ?
ಇವತ್ತು ನಾನು ಕಿತ್ತು ಜಗಳ ಮಾಡೇ ಬಂದ್ಬಿಟ್ಟೆ ನೋಡು. ಹಾ, ಏನಂತ ಅನ್ಕೊಂಡ್ಬಿಟ್ಟಾರ ಇವ್ರು. ಹೋಗಿ ಅವ್ರ ಅವ್ವ ಅಪ್ಪನ ಮಕ್ಕಕ್ಕೆ ನೀರು ಇಳಿಸೇ ಬಂದ್ಬಿಟ್ಟೆ ಸರಿತ್ನಂಗ. ನನಗೂ ಕಿವಿಗೆ ಬಿತ್ತಕ ಆದರೂ ಥು ಥು, this is too much. ಮಚ್ಚ ಏನು? ಅಯ್ಯೋ, ಅಂದರೆ ಇದು ಅತಿ ಆತು ಅಂದೆ. ಹಾಂ, ಈ ಥರ ಎಲ್ಲ ಮಾಡೋದು ಹೆಂಗೆ ಸರಿ ಇದು? ಥೋ ಥೋ ಥೋ, ನಾನಾ ಹುಡುಗಿನ ಏನೋ ಅನ್ಕೊಂಡಿದ್ದೆ, ಹಿಂಗೆಲ್ಲ ಎಲ್ಲರೂ ಇಷ್ಟು ದೊಡ್ಡ ದೊಡ್ಡ ಕೆಲಸದಾಗಿದ್ದವರೆಲ್ಲ ಹಿಂಗೆ ಮಾಡ್ತಾರನ? ಯಾರು ಮಾಡ್ತಾರ? ಈಕಿ ಏನ ಮಾಡ್ಯಾಳ? ಹೂನ ಎಂತ ತಂದೆ ತಾಯಿ ಏನ ಕನ್ಗೆಡಿ ಅವ್ವ, ನಮ್ಮ ನನ್ನ ಮಗ ಅವ್ರದ್ದು ಅಷ್ಟು ಆಸ್ತಿ ಐತಿ, ಅವ್ರದ್ದು ಇಷ್ಟು ಆಸ್ತಿ ಐತಿ ಅಂತ ಹೇಳಿದ್ ನೋಡಿ ನಾನು ಹಂಗಾರಿನ ದೊಡ್ಡ ಬಂಗಲೆನ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಏನಿಲ್ಲ, ಯಾರಂದ್ರೆ ಬಂಗಲಿಲ್ಲ ಪಂಗಲಿಲ್ಲ. ಏನ ಅವಾಗೆಲ್ಲ ಕಡಿಮೆ ರೇಟ್ಗೆ ಜಾಗ ಸಿಕ್ಕಾವ್ ಕಾಂತೈತೆ, ತಗೊಂಡು ಪಟಕ್ಕನ ಒಂದು ದೊಡ್ಡ ಮನೆ ಕಟ್ಟಿಸ್ಕೊಂಡಾರ. ಅದೇ ಈಗ ಮನಿ ರೇಟ್ ಕಿಮ್ಮತ್ತೆ ಇರ್ಬೋದು ಅಷ್ಟೇ. ಅಷ್ಟು ಬಿಟ್ರೆ ಏನು ಅವನೇನು ದೊಡ್ಡ ಆ, ಇದು ಅಲ್ಲ. ಹೌದಾ? ನಾಂಗಾರ ಹುಡುಗಿ ಮೈದು ಅಷ್ಟೈತಿ ಇಷ್ಟೈತೆ ಅನ್ನೋದು ನೋಡಿ ಏನಂತ ಮಾಡಿದ್ದೆ ಬಿಡು. ಅಯ್ಯೋ, ಈಕಿ ದುಡ್ಡು ಪಗಾರ ಕೊಡ್ಲಿಲ್ಲ ಅಂದ್ರೆ ಅವ್ರ ಮನೆ ನಡೆಯಲ್ಲ. ಹಾ, ಈಗ ಈಕಿ ದುಡಿತಾ ಇದ್ದಾಳಲ್ಲ, ಅದ್ರಾಗ ಅವ್ರ ಅಪ್ಪ ಅವರು ಖರ್ಚಿಗೆ ಇಷ್ಟು ಅಂತ ಕೊಡ್ಬೇಕಕ್ಕಿ ಅಂದ್ರ ನಡಿತೈತದ ಮನಿ, ಗೊತ್ತನ? ಏ, ಅವ್ರು ಅಲ್ಲಿ ಹಳೆ ಹುಬ್ಳ್ಯಾಗ ಒಂದ್ ಅಂಗಡಿ ಅದಾವಂತೆ, ಒಂದ್ ಆರೇಳು ಅಂಗಡಿ ಲೈನಕ್ಕ ಅವ್ನ ಬಾಡಿಗೆ ಕೊಟ್ರಂತೆ. ಒಂದೊಂದು ಅಂಗಡಿ ಕಮ್ಮಿ ಅಂದ್ರು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಬರ್ತದಂತೆ. ಆ ಬಾಡಿಗೆ ಒಳಗೆ ತಿಂಗಳಿಗೆ ಒಂದು ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಬಾಡಿಗೆನೇ ಬರ್ತದಪ್ಪ. ಬೇಕಾದಂಗೆ ಜೀವನ ನಡಿತೈತಿ. ಥ, ನೀವೆಲ್ಲೇ ಕನ್ಫ್ಯೂಸ್ ಮಾಡ್ಕೊಂಡಿರಿ ಅಂತ ಅನಿಸ್ತತಕ್ಕ. ಹೌದಾ? ಇರ್ಬೋದೇನವ. ನಾನು ಹೋಗಿದ್ದ ಮೈ ಮ್ಯಾಗ ಏನು ಅಂತ ಏನು ಬಂಗಾರ ಬೆಳ್ಳಿ ಹಾಕೊಂಡಿದ್ದಿಲ್ಲ ಬಿಡು. ಸಡನ್ಲಿ ಇದಕ್ಕಿದ್ದಂಗೆ ಹೋಗಿರಿ. ಅದು ಅಲ್ಲದೆ ಮನ್ಯಾಗ ಯಾರು ಬಂಗಾರ ಬೆಳ್ಳಿ ಎಲ್ಲ ಈಡಾಗ ಹಾಕೊಂಡಿರ್ತಾರ? ಏನಾರ ಕೆಲಸ ಇದ್ರೆ ಮಾಡಿದ್ರೆ, ಅವಶ್ಯಕತೆ ಇದ್ರೆ ಹಾಕೋತಾರಪ್ಪ. ಹ್ಮ್, ನೀ ಹೇಳೋದು ಬರಬರಿನೇ.